ನನಗೂ ಸರ್ವತೋಮುಖವಾಗಿ ಸಾಧನೆಗಳನ್ನು ಮಾಡಿಸು. ಕೆಲವರು ಬರೀ ಜಪ ಮಾಡ್ತಾರೆ, ಯಾವಾಗಲೂ ಪುಸ್ತಕನೇ ಹಿಡಿಯೋದಿಲ್ಲ.
ಹ್ಮ್.
ಕೆಲವರು ಬರೇ ಅಧ್ಯಯನವನ್ನು ಮಾಡ್ತಾರೆ, ಸಂಧ್ಯಾವಂದನ ಜಪ ಏನಿಲ್ಲ ಇಲ್ಲಿ, ಯಾವಾಗಲೂ ಓದ್ತಾ ಕೂಡ್ತಾರೆ. ಕೆಲವರು ಬರೀ ಯಾತ್ರೆ. ಶ್ರಾದ್ದವನ್ನು ಬಹಳ ವಿಸ್ತೃತವಾಗಿ ಬಹಳ ಶ್ರದ್ಧೆಯಿಂದ ಕೆಲವರು ಮಾಡ್ತಾರೆ. ದೇವರ ಪೂಜೆ ಉತ್ಸವ, ಕೃಷ್ಣಾಷ್ಟಮಿ ಏನು ಮಹಾ ಚೆನ್ನಾಗಿ ಮಾಡೋದಿಲ್ಲ. ಶ್ರಾದ್ದೋತ್ಸವ ಬಹಳ ಜೋರಾಗಿರುತ್ತೆ. ಒಬ್ಬರಿಗೆ ಶ್ರಾದ್ದದ ಬಗ್ಗೆ ಶ್ರದ್ಧೆ, ಒಬ್ಬರಿಗೆ ಉತ್ಸವಗಳ ಬಗ್ಗೆ ಶ್ರದ್ಧೆ, ಕೆಲವರಿಗೆ ಪಾಠದ ಬಗ್ಗೆ, ಕೆಲವರಿಗೆ ಜಪದ ಬಗ್ಗೆ. ಯಾವುದು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ವಿಧಾನ ಇದೆ ಕಡ್ಡಾಯವಾಗಿ, ಅಂತಹ ಶಾಸ್ತ್ರೋಕ್ತವಾದ ಸ್ವವರ್ಣಾಶ್ರಮೋಚಿತವಾದ ವಿಹಿತ ಕರ್ಮಗಳಿರಬಹುದು ಅಥವಾ ಅಧ್ಯೇಯವಾದ ಗ್ರಂಥಗಳಿರಬಹುದು, ಜ್ಞಾತವ್ಯವಾದ ಗ್ರಂಥಗಳು, ಅವುಗಳ ಅಧ್ಯಯನ, ಆ ಕರ್ತವ್ಯ ಕರ್ಮಗಳ ಅನುಷ್ಠಾನ ಯಾವುದರಲ್ಲಿಯೂ ಲೋಪವಾಗದಂತೆ ಸರ್ವತೋಮುಖವಾಗಿ ಮೋಕ್ಷ ಸಾಧನವನ್ನು ನಮ್ಮಿಂದ ಮಾಡಿಸು. ನೀನು ಸರ್ವತೋಮುಖ ತಾನೇ. ಸರ್ವತೋಮುಖ ನಿರ್ವಾಣ ಸಾಧನಾನಿ ಪ್ರಕಾರಯ, ಮೋಕ್ಷ ಸಾಧನಗಳನ್ನು ಸರ್ವತೋಮುಖವಾಗಿ ನನ್ನಿಂದ ಮಾಡಿಸು ಅಂತ. ಇನ್ನು ನರಸಿಂಹದೇವರು ಸರ್ವೋತ್ತಮ ನರಸಿಂಹತ್ವಂ. ನರಸಿಂಹ ಅಂದರೆ ಎಲ್ಲ ಜೀವರು, ಎಲ್ಲ ಚೇತನರು, ಅವರೆಲ್ಲರಿಗೂ ಸಿಂಹ ಉತ್ತಮನಾಗಿದ್ದಾನೆ ಪರಮಾತ್ಮ. ಸಿಂಹ ಎಂಬ ಶಬ್ದಕ್ಕೆ ಕೊನೆಯಲ್ಲಿ ಬಂದಾಗ ಉತ್ತಮ ಅಂತ ಅರ್ಥ ಇದೆ. ಸಿಂಹ, ಪುಂಗವ, ಋಷಭ, ಪುರುಷ ಋಷಭ, ಹಾಗೆ ನರಸಿಂಹ. ನರಸಿಂಹ ಅನ್ನೋದಕ್ಕೆ ಒಂದರ್ಥ ಅರ್ಧ ದೇಹ ಮನುಷ್ಯ, ಅರ್ಧ ದೇಹ ಸಿಂಹ ಅಂತ. ಇನ್ನೊಂದು ನರಸಿಂಹ ಸರ್ವೋತ್ತಮನಾದದ್ದರಿಂದ ಭಗವಂತ ನರಸಿಂಹ. ಸರ್ವೋತ್ತಮ ನರಸಿಂಹತ್ವಂ ದುರ್ಬಲಂ ಸಬಲಂಕುರು. ಇನ್ನೊಂದು ಅರ್ಥ ನರಸಿಂಹ ಅನ್ನೋದಕ್ಕೆ, ನೃ ಅಂದರೆ ಮನುಷ್ಯ, ಮನುಷ್ಯ ಅಂದರೆ ದುರ್ಬಲ, ಸಿಂಹ ಅಂದರೆ ಪ್ರಬಲ ಅನ್ನೋದಕ್ಕೆ ಗುರುತು ಅಲ್ವಾ? ಹೀಗಾಗಿ ಭಗವಂತ ಯಾಕೆ ನರಸಿಂಹ ಅಂದರೆ ನರಹ, ನಾ ನರವು ನರಹ, ನರಹ ಅಪಿ ಸಿಂಹಾಹ ಸಿಂಹ ಸದೃಶಾಹ ಏನ ಸಹ ನರಸಿಂಹ. ಅತೀ ದುರ್ಬಲರೂ ಕೂಡ ದೇವರ ಸೇವೆಯನ್ನು ಮಾಡಿ ಅನುಗ್ರಹ ಪಡೆದರೆ ಸಿಂಹದಂತೆ ಆಗ್ತಾರೆ. ಮಾತಾಡಲಿಕ್ಕೆ ಹೆದರಿಕೆಯಾಗುವವರು, ಮಾತಾಡಲೋ ಬೇಡೋ, ಕೂಡ್ಲೋ ಬೇಡೋ, ನಿಲ್ಲೋ ಬೇಡೋ ಅಂತ ಹೆದರುವವರು ನರಸಿಂಹದೇವರ ಉಪಾಸನೆ ಮಾಡಿದರು ಅಂದರೆ, ಗರ್ಜನೆ ಮಾಡಿದರು ಅಂದರೆ ಎಲ್ಲರೂ ಹೆದರಬೇಕಂತಹ ಸ್ಥಿತಿಯಲ್ಲಿ ಬರ್ತಾರೆ. ಸಾತ್ವಿಕವಾಗಿ ಸತ್ಕಾರ್ಯಗಳನ್ನು ಮಾಡೋ ದೃಷ್ಟಿಯಲ್ಲಿ ಪ್ರಬಲರಾಗಿ ಸಮಾಜದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆಯುವಂತೆ ಭಗವಂತ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಸರ್ವೋತ್ತಮ, ಅದು ನರಸಿಂಹ ಶಬ್ದದ ವ್ಯಾಖ್ಯಾನನೇ. ಸರ್ವೋತ್ತಮ ನರಸಿಂಹತ್ವಂ ದುರ್ಬಲಂ ಸಬಲಂ ಕುರು, ಅದು ನರಸಿಂಹ ಶಬ್ದದಿಂದ ಸೂಚಿತವಾದ ಪ್ರಾರ್ಥನೆ.
ಮತ್ತು ನಮ್ಮನ್ನೂ ನರಸಿಂಹರನ್ನಾಗಿ ಮಾಡು. ಯಾವ ನರಸಿಂಹ? ನಿನ್ನ ಭಕ್ತರೇನಿದ್ದಾರೆ ಅಂತಹ ಭಕ್ತರ ಮಧ್ಯದಲ್ಲಿ ನನಗಿಂತಲೂ ಚಿಕ್ಕವರಿಗಿಂತಲೂ ಚಿಕ್ಕವನಾಗದಂತೆ, ನನಗಿಂತಲೂ ಯೋಗ್ಯತೆಯಲ್ಲಿ ಚಿಕ್ಕವರಿಗಿಂತಲಾದರೂ ದೊಡ್ಡವನಾಗುವಂತೆ ನನ್ನಲ್ಲಿರುವ ಗುಣಗಳ ಅಭಿವ್ಯಕ್ತಿಯಾಗಿ. ಯೋಗ್ಯತೆ ನನ್ನದು ಚೆನ್ನಾಗಿದೆ, ಆದರೆ ಇವತ್ತು ನನಗಿಂತ ಬಹಳ ಚಿಕ್ಕವರು ಕೂಡ ಮೇಲೆ ಮೆರೀತಾ ಇದ್ದಾರೆ, ನಾವು ಅವರ ಕೆಳಗಿರೋ ಪ್ರಸಂಗ ಇದೆ. ಯಾಕೆ? ನಮ್ಮಲ್ಲಿರೋ ಗುಣಗಳ ಅಭಿವ್ಯಕ್ತಿಯಾಗಿಲ್ಲ. ಸ್ವಭಕ್ತ ಜನ ಸಂಘೇ ಮಾಂ ಉತ್ತಮಂ ಕುರು ದುಷ್ಟಹನ್ ಅಂತ ಸಂಬೋಧನ. ಅದು ನರಸಿಂಹ ಶಬ್ದದ ವ್ಯಾಖ್ಯಾನ. ನೃನ್ ದುಷ್ಟಾನ್ ನೃನ್ ಹಿನಸ್ತೀತಿ ನರಸಿಂಹ ಅಂತ. ಸರ್ವೋತ್ತಮ ನರಸಿಂಹತ್ವಂ ದುರ್ಬಲಂ ಸಬಲಂ ಕುರು ಸ್ವಭಕ್ತ ಜನಸಂಘೇ ಮಾಂ ಉತ್ತಮಂ ಕುರು ದುಷ್ಟಹನ್. ಭೀಷಣಾತ್ಮನ್ ನರಸಿಂಹತ್ವಂ ದುರ್ಗಾರಾಧಿತ ಪದ್ವಯ ಭಯಕೃತ್ ಭಯಹಾರಿನ್ ಭೋಹೋ ಸಂಸಾರ ಭಯನುದ್ಭವ. ಭೀಷಣ ಅಂತ ಪರಮಾತ್ಮ ಭೀಷಣ. ವನಶಣ ಸಂಭಕ್ತವು, ವನನೀಯ ಅಂದರೆ ಭಜನೀಯ, ಪರಮಾತ್ಮ ವನನೀಯ, ಅದೇ ರೀತಿ ಸನಧಾತುವಿಗೂ ಅದೇ ಅರ್ಥ. ಭಯಕ್ಕೆ ಅಭಿಮಾನಿನಿಯಾದಂತಹ ದುರ್ಗಾದೇವಿ, ದುರ್ಗಾದೇವಿಯಿಂದಲೂ ಭಜನೀಯನಾದದ್ದರಿಂದ ಭೀಷಣ. ದುರ್ಗಾರಾಧಿತ ಪದ್ವಯ ಭೀಷಣಾತ್ಮನ್, ಎಲ್ಲ ದೇವತೆಗಳಿಗೂ ಇಂದ್ರಾದಿ ದೇವತೆಗಳಿಗೆ ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯ, ಎಲ್ಲರಿಗೂ ಭಯವನ್ನು ಉಂಟು ಮಾಡುವಂತಹ ಸ್ವಾಮಿ, ಭಯವನ್ನು ಪರಿಹಾರ ಮಾಡುವವನೂ ಹೌದು. ಅಂತಹ ಭೀಷಣಾತ್ಮನ್ ನರಸಿಂಹತ್ವಂ ದುರ್ಗಾರಾಧಿತ ಪದ್ವಯ ಭಯಕೃತ್ ಭಯಹಾರಿನ್ತ್ವಂ ಭಯಹಾರಿನ್ ಭೋಹೋ ಸಂಸಾರ ಭಯನುದ್ಭವ. ಈ ಭಯಗಳನ್ನು ಪರಿಹಾರ ಮಾಡೋದು ದೊಡ್ಡದಲ್ಲ, ಸಂಸಾರದ ಭಯವನ್ನೇ ಪರಿಹಾರ ಮಾಡುವಂತ. ಭದ್ರಲಕ್ಷ್ಮೀ ನರಸಿಂಹತ್ವಂ ಭದ್ರಮೋಕ್ಷಪ್ರದೋಭವ. ಇದು ಐತರೇಯ ಭಾಷ್ಯದ ಶಬ್ದ ಇದು. ಭದ್ರಮೋಕ್ಷಪ್ರದೋ ಯತಃ ಅಂತ ಅಲ್ಲಿ ಬೇರೆ ಬಂದಿದೆ. ಭದ್ರಲಕ್ಷ್ಮೀ ನರಸಿಂಹತ್ವಂ ಭದ್ರಮೋಕ್ಷಪ್ರದೋಭವ ಅಭದ್ರಂ ನಾಶಯಾಸ್ಮಾಕಂ ಕಾಮಕ್ರೋಧಾದಿ ರೂಪಕಂ. ಅಮಂಗಲವನ್ನು ನಾಶ ಮಾಡು, ಕಾಮಕ್ರೋಧಾದಿ ರೂಪ ಅಮಂಗಲ ಅಭದ್ರ ಅದನ್ನು ದೂರ ಮಾಡಿ ಭದ್ರವಾದ ಶಾಶ್ವತವಾದ ಸ್ಥಿರವಾದ ಮೋಕ್ಷವನ್ನು ನಮಗೆ ನೀಡು. ಮೃತ್ಯು ಮೃತ್ಯೋ ನರಸಿಂಹತ್ವಂ ವಿಷ್ಣು ವಿಸ್ಮರಣಾತ್ಮಕಂ ಮೃತ್ಯುಂ ನಿವಾರ್ಯ ದೇಹಿತ್ವಂ ವಿಷ್ಣು ಸ್ಮರಣ ಜೀವನಂ ವಿಪದ್ ವಿಸ್ಮರಣಂ ವಿಷ್ಣೋ ಸಂಪನ್ನಾರಾಯಣ ಸ್ಮೃತಿ ಅಂತ. ವಿಸ್ಮರಣ, ದೇವರ ವಿಸ್ಮರಣೆ ಇವತ್ತಾಗಿದೆ ಅಂದರೆ ಅದೇ ದೊಡ್ಡ ವಿಪತ್ತು, ಅದೇ ಮೃತ್ಯು.
ಸ್ಮರಣೆ ಆಗ್ತಾ ಇದೆ ಅಂದರೆ ಅದೇ ನಿಜವಾದ ಬದುಕು. ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾ ರತಿಸ್ತ್ವಯ್ಯ ಚಲೈಕ ಭಕ್ತಿ ಸಜೀವಮಾನೋ ನ ಪರಃ ಕಥಂಚಿತ. ಮೃತ್ಯು ಮೃತ್ಯು ಆಗಿದ್ದಾನೆ ನರಸಿಂಹ ಅಂದರೆ ಏನು? ದೇವರ ವಿಸ್ಮರಣೆ ನಮಗಾಗದಂತೆ ಭಗವಂತನ ಸ್ಮರಣೆ, ಹರಿಕಥಾರತಿ ಎಂಬ ಜೀವನವನ್ನು ನಮಗೆ ನರಸಿಂಹದೇವರು ಕರುಣಿಸಲಿ ಅಂತ. ಮೃತ್ಯು ಮೃತ್ಯೋ ನರಸಿಂಹತ್ವಂ ವಿಷ್ಣು ವಿಸ್ಮರಣಾತ್ಮಕಂ ಮೃತ್ಯುಂ ನಿವಾರ್ಯ ದೇಹಿತ್ವಂ ವಿಷ್ಣು ಸ್ಮರಣ ಜೀವನಂ. ನಮಾಮ್ಯಹಂ ನಮಾಮಿ ನಂ ನಮಾಮಿ ಭಕ್ತಿಶುದ್ಧಯೇ ನಮಾಮಿ ಶಾಸ್ತ್ರವೇತ್ತಯೇ ನಮಾಮಿ ದಾಸದಾಸಕಃ. ಇದರ ವಿವರಣೆಗೆ ಸರ್ವಾಹೇಯ ನಮಾಮ್ಯಹಂ ಸರ್ವಾಹೇಯ ನರಸಿಂಹತ್ವಂ ನಮಾಂ ಜಹಿಹಿ ನಿತ್ಯಕ ಅಚಿಂತ್ಯಾನಂತ ವಿಭವ ಭಕ್ತಾಹೇಯಂಚ ಮಾಂ ಕುರು. ಹರೇ ಶ್ರೀಕೃಷ್ಣ.